ದಾಂಡೇಲಿ ನವರಾತ್ರಿ ಉತ್ಸವದ ದಾಂಡಿಯ ಕಾರ್ಯಕ್ರಮದಲ್ಲಿ ಇಂದು ವೈಯಕ್ತಿಕ ಡ್ರೆಸ್ಸಿಂಗ್ ಸ್ಪರ್ಧೆ, ರವಿ ಗಾಂವ್ಕರ್ ಮಾಹಿತಿ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ದಾಂಡಿಯ ಕೋಲಾಟ ಕಾರ್ಯಕ್ರಮದಲ್ಲಿ ಇಂದು ಭಾನುವಾರ ರಾತ್ರಿ 8:30 ಗಂಟೆಗೆ ಸರಿಯಾಗಿ ವೈಯಕ್ತಿಕ ಡ್ರೆಸ್ಸಿಂಗ್ ಸ್ಪರ್ಧೆ ನಡೆಯಲಿದೆ ಎಂದು ನವರಾತ್ರಿ ಉತ್ಸವ ಸಮಿತಿಯ ದಾಂಡಿಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ರವಿ ಗಾಂವ್ಕರ್ ಅವರು ತಿಳಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ದಾಂಡಿಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಗುರು ಮಠಪತಿಯವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.
ಜಗನ್ಮಾತೆ ಆದಿಶಕ್ತಿ ದುರ್ಗಾದೇವಿಯ ಪಾದಕ್ಕೆ ನಮಸ್ಕರಿಸುತ್ತಾ, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ವತಿಯಿಂದ ನಮ್ಮ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಸುನೀಲ್ ಹೆಗಡೆಯವರ ನೇತೃತ್ವದಲ್ಲಿ ಈ ಒಂದು ಉತ್ಸವ ಸಮಿತಿ ಕಾಲಿಟ್ಟು ನಾಲ್ಕನೇ ವರ್ಷ. ಈ ವರ್ಷ ಅದ್ದೂರಿಯಿಂದ ಈ ನಡೀತಿರುವ ದಾಂಡೇಲಿ ಉತ್ಸವ ಇವತ್ತಿಗೆ ದಾಂಡಿಯಾ ಕಾರ್ಯಕ್ರಮದಲ್ಲಿ ಸಾಯಂಕಾಲ ಸರಿಯಾಗಿ 8:30ಕ್ಕೆ ಸ್ಪರ್ಧಾತ್ಮಕ, ಅಂದರೆ ಕಾಂಪಿಟಿಷನ್ ನಡೀತದೆ. ವಿವಿಧ ಉಡುಪುಗಳ ಜೊತೆಯಲ್ಲಿ ಕಾಂಪಿಟೇಷನ್ ನಡೀತದೆ. ದಾಂಡೇಲಿಯ ಸಮಸ್ತ ಜನತೆಗೆ ದಾಂಡೇಲಿ ನವರಾತ್ರ ಉತ್ಸವ ಸಮಿತಿ ವತಿಯಿಂದ ಹಾಗೂ ನಮ್ಮ ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಸುನೀಲ್ ಹೆಗಡೆಯವರ ವತಿಯಿಂದ ಸಮಸ್ತ ದಾಂಡೇಲಿಯ ಜನತೆಗೆ ಇವತ್ತು ನಾನು ಆಗ್ರಹ ಮಾಡ್ಕೊಳ್ತಾ ಇದ್ದೇನೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಿ ದರ್ಶನವನ್ನು ಪಡೆದು ಈ ಒಂದು ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಧನ್ಯವಾದ.
ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ನವರಾತ್ರಿ ಉತ್ಸವ 2025ರ ಇವತ್ತು ಸರಿಯಾಗಿ ರಾತ್ರಿ 8 ಗಂಟೆ 30 ನಿಮಿಷಕ್ಕೆ ಸ್ಥಳೀಯ ದಾಂಡಿಯಾ ಆಟಗಾರರಿಗೆ ಬೆಸ್ಟ್ ಡ್ರೆಸ್ಸಿಂಗ್ ಕಾಂಪಿಟಿಷನ್ ಅನ್ನು ನಾವು ಆಯೋಜನೆ ಮಾಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ದಾಂಡಿಯಾ ಆಸಕ್ತರು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಈ ಸ್ಪರ್ಧೆಯನ್ನು ಚೆಂದಗಾಣಿಸಬೇಕಂತ ಸಮಿತಿಯ ಪರವಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.